ನಾವು ಕರ್ನಾಟಕದಲ್ಲಿ ವಕೀಲರು, ನಾವು ಯಾವ ರೀತಿಯಲ್ಲಿ ರಾಷ್ಟ್ರಕ್ಕೋಸ್ಕರ ನಮ್ಮನ್ನ ಸಮರ್ಪಣೆ ಮಾಡಬಹುದು, ಅದಕ್ಕೋಸ್ಕರ ನಾವು ಯಾವ ರೀತಿ ಸಂಘಟಿತರಾಗಬೇಕು. ಹಲವಾರು ಸಂದರ್ಭಗಳು ಇವತ್ತು ಇಲ್ಲಿ ಕಾರ್ಯಕ್ರಮ ಬರ್ತಾ ಕೂಡ ಆಲೋಚನೆ ಮಾಡಿದೆ. ಹಿಂದೂ ರಾಷ್ಟ್ರ ಅನ್ನೋ ಪದ ಕಂಡು ಬಂದ ತಕ್ಷಣನೇ ಪೊಲೀಸರು ನಿಮಗೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಅನುಮತಿ ಕೊಡೋದಿಲ್ಲ ಅನ್ನುವಂಥದ್ದು. ಆಯೋಜಕರಿಗೆ ಏನಾಗುತ್ತೆ, ಅವರಿಗೆ ತಕ್ಷಣಕ್ಕೆ ಯಾವುದಾದ್ರು ನುರಿತ ವಕೀಲರ ಸಹಾಯದ ಅವಶ್ಯಕತೆ ಬೀಳ್ತದೆ. ಹಿಂದೂ ಕಾರ್ಯಕರ್ತರು ಗೋವನ್ನ, ಗೋಮಾತೆಯನ್ನ ದುರುಳರು ಸೆಳೆದುಕೊಂಡು ಹೋಗ್ತಾ ಇರೋ ಸಂದರ್ಭದಲ್ಲಿ, ತಡೆದಂತ ಸಂದರ್ಭದಲ್ಲಿ ಅವರ ಮೇಲೆ ಕೇಸುಗಳಾಗುತ್ತೆ. ಆವಾಗ ನಾವು ಧಾವಿಸ್ಬೇಕಲ್ವಾ? ವಕೀಲರಾಗಿ ನಮ್ಮ ಆದ್ಯ ಕರ್ತವ್ಯ ಇದೆ ಅದು. ಧರ್ಮದ ರಕ್ಷಣೆ, ರಾಷ್ಟ್ರ ರಕ್ಷಣೆ ಆದ್ಯ ಕರ್ತವ್ಯವಾಗಿರಬೇಕು. ಇದಕ್ಕೋಸ್ಕರ ನಾವು ಸಂಘಟಿತರಾಗಬೇಕಾಗಿದೆ.